ಇವಾಗ
ಯಾವಾಗ ಇದು ಹಾಡು ಹಾಕ್ಬೇಕಂತ ನೀವು ಹೇಳ್ಬೇಕು. Okay okay.
ಎಲ್ಲ ಕಡೆನೂ ಕೂಡ ನಮ್ಮ ಆಲೋಕೆ ಅವ್ರ ಸೌಂಡ್ ಇರುತ್ತೆ. ಆಲೋಕೆ ಅವ್ರಿಗೋಸ್ಕರ ನಮ್ಮ ಮೈಸೂರಿನ ಸೌಂಡ್ ಹೇಗಿದೆ ಅಂತ ಕೇಳೋಣ. Come on Mysuru. S, ಈಗ ಕಲ್ಟ್ ಚಿತ್ರತಂಡದ ನಮ್ಮ ಜಾಹಿದ್ ಅವರು, ಮಲೈಕಾ ಅವರು, ಹಾಗೆ ನಮ್ಮ ಆಲೋಕ್ ಅವರು ಕೂಡ ಇದ್ದಾರೆ. ಕಲ್ಟ್ ಚಿತ್ರದಲ್ಲಿ ಅಯ್ಯೋ ಶಿವನೇ ಸಾಂಗ್ ಕೂಡ ರಿಲೀಸ್ ಆಗಿದೆ, ಸಾಕಷ್ಟು ಮಿಲಿಯನ್ ವ್ಯೂಸ್ ಕೂಡ ಪಡ್ಕೊಂಡಿದೆ. ನಿಮಗೆ ನಮ್ಮ ಯುವ ಸಂಭ್ರಮ 2025 ವೇದಿಕೆಗೆ ಆದರದ ಸ್ವಾಗತ. ಹಾಗೆ ನಮ್ಮ ಹರೀಶ್ ಗೌಡರವರು ದಯಮಾಡಿ ಈ ಮೂರು ಕಲಾವಿದರಿಗೂ ಕೂಡ ನಮ್ಮ ಯುವ ಸಂಭ್ರಮ 2025 ಈ ತಂಡದ ಕಡೆಯಿಂದ ಒಂದು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಜಾಹಿದ್ ಅವರೇ ಅಂಡ್ ಹರೀಶ್ ಗೌಡ ಸರ್, ಹಾಗೆ ನಮ್ಮ ಆಲೋಕೆ ಅವರೇ, it's a history ಈ ವೇದಿಕೆ ಮೇಲೆ ಬಂದಿರುವಂತ ಮೂರು ಜನ ಗಂಡ್ಮಕ್ಳು. ಸೊ ಎಸ್ ಸರ್, ನಿಮ್ಮ ಚಿತ್ರದ ಬಗ್ಗೆ ಒಂದೆರಡು ಮಾತು.
ಇವತ್ತು ಮಹಿಳಾ ದಿನಾಚರಣೆ, ಸೊ ಹೆಣ್ಮಕ್ಳು ಫಸ್ಟ್ ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? Thank you, thank you so much. ಇವತ್ತು ವೇದಿಕೆ ಮೇಲೆ ಎಲ್ಲ ಹೆಣ್ಮಕ್ಳೇ ಇದ್ದಾರೆ. ಸೊ ಎಲ್ಲರಿಗೂ ಹೇಳೋದು ಒಂದೇ ಮಾತು ಹೇಳೋದು, ಹೆಣ್ಮಕ್ಳಿಗೆ ನಿಮ್ಗೆ ಏನ್ ಗುರಿ ಇದೆ ಅದನ್ನ ಎಲ್ಲರೂ ನಿಮ್ಮ ತಂದೆ ತಾಯಿ ಸಪೋರ್ಟ್ ಮಾಡೇ ಮಾಡ್ತಾರೆ. ನಿಮ್ಮ ಗುರಿನ ನೀವು ತಲುಪಿ, ನೀವು ಜೀವನದಲ್ಲಿ ಏನ್ ಸಾಧಿಸ್ಬೇಕು ಅದು ಸಾಧಿಸಿ. ನಮ್ಮ ಸಿನಿಮಾ ಕಲ್ಟ್ ಆದಷ್ಟು ಬೇಗ ತೆರೆ ಮೇಲೆ ಬರ್ತಾ ಇದೆ. ಚಿತ್ರರಂಗ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ. ಇವಾಗ ಸದ್ಯದಲ್ಲಿ ಅಯ್ಯೋ ಶಿವನೇ ಅಂತ ಸಾಂಗ್ ರಿಲೀಸ್ ಆಗಿದೆ, ಯೂಟ್ಯೂಬಲ್ಲಿ ಹೋಗಿ ನೋಡಿ. Thank you, love you Mysore.
Not to forget, ನಾನೇನಾದ್ರೂ ಇವತ್ತು ನಮ್ಮ ಆಲೋಕೆ ಅವ್ರನ್ನ ಮಾತಾಡಿಸ್ಲಿಲ್ಲ ಅಂದ್ರೆ ಇಲ್ಲಿ ಇರೋರೆಲ್ಲ ನನಗೆ ಚಾರ್ಜ್ ತಗೋತಾರೆ. ಬಾಸು ಬನ್ನಿ ಬಾಸು.
ನಮಸ್ಕಾರ ಮೈಸೂರು, ಎಲ್ಲ ಹೆಂಗಿದ್ದೀರಾ ಬಾಸು? ಸೂಪರ್ ಅಲ್ಲ, ಎಕ್ಸ್ಟ್ರಾಡಿನರಿ ಇರಬೇಕು. ಮೈಸೂರು ದಸರಾ ಹಬ್ಬ ಹೆಂಗಿರುತ್ತೆ ಇನ್ನೊಂದ್ಸಲಿ ಜೋರಾಗಿ ಎಲ್ಲ ನಮಸ್ಕಾರ ಮೈಸೂರು. ಇವತ್ತು ನನ್ನ ಬ್ರದರ್ ಆದಂತ ಜಾಯದ್ ಬ್ರೋ ಜೊತೆಗೆ ಬಂದಿದ್ದೀನಿ ಹಾಗೂ ಮಲೈಕಾ ಅವ್ರ ಜೊತೆಗೆ ಬಂದಿದ್ದೀನಿ. ನಮ್ಮ ಸಿನಿಮಾ ಕಲ್ಟ್ ರಿಲೀಸ್ ಆಗ್ತಾ ಇದೆ ವೆರಿ ಸೂನ್. ನಿನ್ನೆ ಒಂದು ಸಾಂಗ್ ಕೂಡ ರಿಲೀಸ್ ಆಗಿದೆ, ಅಯ್ಯೋ ಶಿವನೇ ಅಂತ. ಯೂಟ್ಯೂಬಲ್ಲಿ ಆಗಲೇ ನಂಬರ್ 1 ಟ್ರೆಂಡಿಂಗಲ್ಲಿ ಹೋಗಿ ಎಲ್ಲರ ಪ್ರೀತಿನ ಸಂಪಾದನೆ ಮಾಡ್ತಾ ಇದೆ. ಜೋರ ಚಪ್ಪಾಳೆ ಬರಬೇಕು, ಯಾಕಂದ್ರೆ ಇವತ್ತು ನಾವು ಬೇರೆ ಭಾಷೆಗಳನ್ನ ಟ್ರೆಂಡಿಂಗಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಕನ್ನಡ ಹಾಡುಗಳು ನಂಬರ್ 1 ಅಲ್ಲಿ ಬರ್ತಾ ಇದೆ ಅಂತ ಹೇಳ್ಕೊಳ್ಳೋದು ನಮಗೆ ಖುಷಿಯಾದಂಥ ವಿಷಯ. ಕಲಾವಿದರಿಗೆ ಮೈಸೂರು ಒಂದು ಶಕ್ತಿಪೀಠ. ಸೊ ಈ ಒಂದು ಮೈಸೂರಲ್ಲಿ ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಕೇಳ್ಕೊತಾ ಇದ್ದೀವಿ, ಎಲ್ಲ ಕಲಾವಿದರನ್ನ ಆಶೀರ್ವದಿಸಿ, ಕನ್ನಡ ಹಾಡುಗಳನ್ನ ಆಶೀರ್ವದಿಸಿ. Thank you so much, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ ಮಾತೆ, ಜೈ Chamundeshwari. Thank you.
Thank you, thank you so much Alok.